ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವೆರಿ ಗುಡ್. ಪೌಷ್ಟಿಕ ಆಹಾರ ಸಿಗುತ್ತೆ ಅಲ್ವಾ? ಯಾರ ಮನೆ ಸೊಳ್ಳೆ ಇಲ್ಲ? ಎಲ್ಲರ ಮನೇಲಿ ಇದೆ ಅಲ್ವಾ? ಮನುಷ್ಯನಿಗೆ ಕಚ್ಚುತ್ತೆ. ಅದು ಕಚ್ಚುವಾಗ ಅದರಲ್ಲಿ ಡೆಂಗ್ಯೂ ವೈರಸ್ ಇದ್ರೆ ನಮಗೆ ಡೆಂಗ್ಯೂ ಜ್ವರ ಬರುತ್ತೆ. ಅದು ಕಚ್ಚುವಾಗ ನಮಗೆ ಅದರಲ್ಲಿ ಬರುವಂಥದ್ದು. ಅದರಲ್ಲಿ ಸೋಂಕಿಲ್ಲ ಅಂತ ಹೇಳಿದ್ರೆ ಕಾಯಿಲೆ ನಮಗೆ ಬರಲ್ಲ. ಈ ಈಡಿಸ್ ಈಜಿಪ್ಟೆ ಸೊಳ್ಳೆನ ನಾವು ಟೈಗರ್ ಮಸ್ಕಿಟೋ ಡೇ ಜಾಸ್ತಿ ಸೊಳ್ಳೆ ಕಚ್ಚುವಂಥದ್ದು. ಈ ಈಡಿಸ್ ಈಜಿಪ್ಟೆ ಸೊಳ್ಳೆ ಕೃತಕ ನೀರಿನ ತಾಣಗಳಲ್ಲಿ ಮೊಟ್ಟೆ ಇಡುತ್ತೆ ಅಂತ ಹೇಳಿದ್ವಲ್ಲ, ಮೊಟ್ಟೆ ಇಟ್ಟ ಮೇಲೆ ಲಾರ್ವಾ, ಪ್ಯೂಪ, ನೆಕ್ಸ್ಟ್ ಮಸ್ಕಿಟೋ ಆಗಿ ಶೇಖರಣೆಗಳನ್ನು ವಾರಕ್ಕೆ 2 ಸಲ ನೀರನ್ನ ಖಾಲಿ ಮಾಡಿ ಬ್ರಷ್ ತಗೊಂಡು ಒಳಗೋಡೆಗಳೆಲ್ಲ ಚೆನ್ನಾಗಿ ಉಜ್ಜಿ ತೊಳೆದು ಒಣಗಿಸ್ಬಿಟ್ಟು ನೀರು ತುಂಬಿಸಿ, ನೀರು ತುಂಬಿಸಿದ ಮೇಲೆ ಎಲ್ಲ ನೀರಿನ ಶೇಖರಣೆಗಳ ಮೇಲೆ ಭದ್ರವಾಗಿ ಮುಚ್ಚಿಟ್ರೆ ಸೊಳ್ಳೆ ಬಂದು ಅದರಲ್ಲಿ ಮೊಟ್ಟೆ ಇಡಲ್ಲ. ಗೊತ್ತಾಯ್ತಾ? ನೆಕ್ಸ್ಟು ನಮ್ಮ ಮನೆ ಮೇಲೆ ಅಥವಾ ನಮ್ಮನೆ ಮನೆ ಸುತ್ತಮುತ್ತ ಏನಾದರೂ ಘನತ್ಯಾಜ್ಯ ವಸ್ತುಗಳಿದ್ರೆ, ಒಡೆದೋಗಿರೋಂಥ ಬಿಂದಿಗೆ, ಬಾಟ್ಲು, ಟೈರು, ಎಳ್ನೀರು ಚಿಪ್ಪು, ಉಪಯೋಗಿಸಿರೋಂಥ ಒರಳುಕಲ್ಲುಗಳು, ಮತ್ತು ಅಂದರೆ ಅದನ್ನು ಸೂಕ್ತ ರೀತಿಯಲ್ಲಿ ನಾವು ವಿಲೇವಾರಿ ಮಾಡಬೇಕು. ಉದಾಹರಣೆಗೆ ಒಡೆದೋಗಿರೋ ಪ್ಲಾಸ್ಟಿಕ್ ಸಾಮಾನು ಇತ್ತು ಅಂತ ಹೇಳಿದ್ರೆ ಅದನ್ನು ನೀರು ಶೇಖರಣೆ ಆಗದೆ ಇರೋ ಜಾಗದಲ್ಲಿ ಇಡಬೇಕು. ಒಂದು ಚೀಲಕ್ಕೆ ತುಂಬಿ ಇಡ್ಬೋದು. ಟೈರ್ಗಳು ನಮಗೆ ಅವಶ್ಯಕತೆ ಇದೆ ಬೇಕು ಅಂತ ಹೇಳಿದ್ರೆ ಅದನ್ನ ಒಂದ್ ಕಡೆ ಕ್ಲೀನಾಗಿ ಒಂದ್ರ ಮೇಲೆ ಒಂದೇ ಜೋಡಿಸಿ ಕ್ಲೀನಾಗಿ ಅದ್ರ ಮೇಲೆ ಮುಚ್ಚಿಡಬೇಕು, ನೀರು ಶೇಖರಣೆ ಆಗಬಾರ್ದು. ನೆಕ್ಸ್ಟು ಘನತ್ಯಾಜ್ಯ ವಸ್ತುಗಳನ್ನ ನಗರ ಸಭೆಯಿಂದ ಬರುವಂತಹ ಕಸದ ವಾಹನಕ್ಕೆ ನಾವು ಕೊಡಬೇಕಾಗುತ್ತೆ. ವೇಸ್ಟೇಜ್ ಏನು ಮನೆ ಸುತ್ತಮುತ್ತ ಆಗಲಿ ಮನೆ ಮೇಲಾಗಲಿ ಇಟ್ಕೋಬಾರ್ದು. ಮುಖ್ಯವಾಗಿ ನಾವು ಎಲ್ಲ ನೀರಿನ ಶೇಖರಣೆಗಳನ್ನ ವಾರಕ್ಕೆ 2 ಬಾರಿ ಉಜ್ಜಿ ತೊಳೆದು ಒಣಗಿಸ್ಬಿಟ್ಟು ನೀರು ತುಂಬಿಸ್ಬೇಕು. ತುಂಬಿಸಿದ ಮೇಲೆ ಮುಚ್ಚಿಡ್ಬೇಕು. ಯಾಕೆ ಮಕ್ಕಳೇ ತೊಟ್ಟಿ ಅಥವಾ ಡ್ರಮ್ ಮೂಲ ಮೇಲೆಲ್ಲ ಉಜ್ಜಿ ತೊಳಿಬೇಕು ಯಾಕೆ? Very good. ತೊಟ್ಟಿ ಮೂಲ ಮೂಲೆಯಲ್ಲಿ ಸೊಳ್ಳೆ ಮೊಟ್ಟೆ ಅಂಟ್ಕೊಂಡಿರುತ್ತೆ, ಅದನ್ನ
ಆಗಸ್ಟ್ 20ರಂದು ವಿಶ್ವ ಸೊಳ್ಳೆ ದಿನವನ್ನಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ಆಚರಣೆಯನ್ನು ಮಾಡಲಾಗ್ತಿದೆ. ಈಗ ಸರ್ ಸಾಕಷ್ಟು ವಿಷಯಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊಳ್ಳೆ ಯಾವ ಯಾವ ರೀತಿಯ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ, ಎಲ್ಲಿ ಉತ್ಪತ್ತಿ ಆಗ್ತವೆ, ಮತ್ತೆ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ನಾವು ಹೇಗೆ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಈಗ ನಾವು ಮನೆಗಳಲ್ಲಾದ್ರೆ ಸ್ವಚ್ಛತೆ ಮಾಡ್ಕೊಳ್ತೀವಿ, ಸುತ್ತಮುತ್ತ ಕ್ಲೀನಾಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ತೀವಿ. ಆದ್ರೆ ನಾವೇನ್ ಮಾಡಬೇಕು, ನಮ್ಮ ಶಾಲೆಯ, ನಮ್ಮ ಹಾಸ್ಟೆಲ್ನ ಸುತ್ತಮುತ್ತ ಹೇಗಿದೆ, ಯಾವುದಾದ್ರೂ ಯಾವುದು ತೆಂಗಿನ ಚಿಪ್ಪುಗಳೇನಾದರೂ ನೀರು ತುಂಬಿಕೊಂಡಿದ್ಯಾ, ಆ ಥರದ್ದೇನಾದ್ರೂ ಇದ್ರೆ ಅದನ್ನ ಉಲ್ಟಾ ಮಾಡಿ ಇಡುವಂಥದ್ದು, ಅಥವಾ ಯಾವ್ದಾದ್ರು ಪ್ಲಾಸ್ಟಿಕ್ದು ಬಾಟಲ್ಸ್ಗಳಲ್ಲಿ ನೀರು ತುಂಬಿದ್ರೆ ಅದನ್ನ ಚೆಲ್ಲಿ ಬಿಸಾಕುವಂಥದ್ದು. ನಮ್ಮ ಒಟ್ಟಾರೆ ಸುತ್ತಮುತ್ತಲಿನ ವಾತಾವರಣವನ್ನ ನಾವು ಶುಚಿಯಾಗಿ ಇಟ್ಕೊಳ್ಳೋದೇ ಆದ್ರೆ ಖಂಡಿತ ಯಾವುದೇ ರೀತಿಯಾದಂತಹ ಸೊಳ್ಳೆಗಳು ಉತ್ಪತ್ತಿ ಆಗದ ರೀತಿಯಲ್ಲಿ ನಾವು ಎಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಬೋದು. ನಿಮ್ಗೆಲ್ಲ ಗೊತ್ತಿದೆ, ಈಗ ನಮ್ಮ ಶಾಲೆಯಲ್ಲೇ ಆಗಿರ್ಬೋದು, ಈಗ ಡ್ರೈನೇಜ್ ವಾಟರ್ ಅಲ್ಲೇ ನಿಲ್ಲುತ್ತೆ, ಹೌದಲ್ಲ? ಅದನ್ನ ಸರಾಗೋಗಿ ಹೋಗೋ ಹಾಗೆ ಮಾಡಿಲ್ಲ. ನಾವೇನ್ ಮಾಡ್ತಿದ್ವಿ, ಪ್ರತಿ ವಾರದಲ್ಲಿ ಎರಡೆರಡು ಸಲ ಅದನ್ನ ಕ್ಲೀನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದರಿಂದ ನಾವು ಸಾಕಷ್ಟು ಎಚ್ಚರಿಕೆ ಕ್ರಮಗಳನ್ನು ಕೂಡ ಕೈಗೊಂಡಿದ್ವಿ. ಆದ್ರೆ ನೋಡಿ, ನಮ್ಮ ಎದುರುಗಡೆಗೆ ಕೆರೆ ಇದೆ. ಸೊ ಅಲ್ಲಿ ಯಾವಾಗಲೂ ನೀರು ನಿಂತ್ಕೊಂಡಿರುತ್ತೆ. ನಾವು ಅದನ್ನ ಏನು ಮಾಡೋಕ್ಕಾಗೋದಿಲ್ಲ. ಸೊ ನಾವು ಎಲ್ಲ ಅಧಿಕಾರಿಗಳಿಗೂ ಕೂಡ ಅದನ್ನ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಹೌದು ಮಾಡ್ತೀವಿ, ಅದನ್ನ ಡ್ರೈನೇಜ್ ಸಿಸ್ಟಮ್ ಸರಿ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ. ಬಟ್ ಇದುವರೆಗೂ ಆ ಕಾರ್ಯಗಳಾಗಿಲ್ಲ. ಸೊ ಈ ರೀತಿಯಾಗಿ ಒಟ್ಟಾರೆ ಸಾಕಷ್ಟು ಸಮಸ್ಯೆಗಳಿದ್ರೂ ಕೂಡ ನಾವು ನಮ್ಮ ಶಾಲೆಯ ವಾತಾವರಣದಲ್ಲಿ ಇರುವಂತಹ ಏನು ವಸ್ತುಗಳಿದೆ ಅದನ್ನು ನಾವು ಉಪಯೋಗಿಸ್ಕೊಂಡು ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ನಾವು ಶುಚಿಯಾಗಿ ಇಟ್ಕೊಳ್ಳುವಂತಹ ಕೆಲಸವನ್ನು ನಾವು ಮಾಡಬೇಕು. ಹೌದಲ್ಲ ಮಕ್ಕಳ? ನೀವು ನಿಮ್ಮ ಸುತ್ತಮುತ್ತ ಎಲ್ಲ ಶುಚಿಯಾಗಿ ಇಟ್ಕೊಳ್ತೀರಾ? ಹಾ, ಸುತ್ತಮುತ್ತ ಏನೇ ನೀರು ನಿಂತಿದ್ರು ಕೂಡ ಆ ನೀರುಗಳನ್ನ ನಾವು ಅಲ್ಲಲ್ಲೇ ಅದನ್ನ ಕ್ಲೀನ್ ಮಾಡುವಂಥದ್ದು. ಈಗ ನಮ್ಮ ಶಾಲೆಯಲ್ಲಿ ನಾವು ತೊಟ್ಟಿಗಳಾಗಿರ್ಬೋದು, ಅದನ್ನ ಪದೇ ಪದೇ ಕ್ಲೀನ್ ಮಾಡಿಸ್ತಾ ಇರ್ತೀವಿ, ಮತ್ತೆ ನೀರಿನ ಟ್ಯಾಂಕ್ಗಳನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇರ್ತೀವಿ. ಸೊ ಹಾಗಾಗಿ ಅಲ್ಲಿ ಅಂಥ ರೀತಿಯ ಸೊಳ್ಳೆಗಳು ಬರೋದಕ್ಕೆ ಸಾಧ್ಯ ಇರೋದಿಲ್ಲ. ಆದ್ರೆ ನಾವು ಎಲ್ಲವನ್ನೂ ನಾವೇ ಗಮನಿಸ್ಕೊಳಕ್ಕಾಗೋದಿಲ್ಲ. ಟೈರ್ಗಳಲ್ಲಿ ಇದೆಯಾ, ಆ ಥರದ್ದೇನಾದ್ರೂ ಇದ್ರೆ ನಾವು ಅಲ್ಲೇ ಅದನ್ನ ಸರಿ ಮಾಡಿಸುವಂಥ ಕೆಲಸವನ್ನ ಮಾಡಬೇಕು.